ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಲ್ನಾಡ್ ಶೈಲಿಯಲ್ಲಿ ಹುರುಳಿ ಸಾರು ಹೆಂಗೆ ಮಾಡೋದಂತ ತೋರಿಸಿಕೊಡ್ತಿ. ಅದಕ್ಕೂ ಮುಂಚೆ ನಾನು ಮಾಡುವ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ ಹಾಗೂ ವಿಡಿಯೋನ ಫಸ್ಟಿಂದ ಲಾಸ್ಟ್ ತನಕ ಸ್ಕಿಪ್ ಮಾಡದೆ ಕಂಡು ನನಗೆ ಸಪೋರ್ಟ್ ಮಾಡ್ಕಕ್ಕ. ಈಗ ಮಲ್ನಾಡ್ ಶೈಲಿಯಲ್ಲಿ ಹುರುಳಿ ಸಾರು ಹೆಂಗೆ ಮಾಡೋದಂತ ಕಾಂಬ. ತವಕ್ಕೆ ಒಂದು ಬೌಲ್ ಆಪಷ್ಟು ಹುರುಳಿಕಾಳು ಹಾಕ್ತಾ ಇದ್ದಿ. ಇದನ್ನು ಲೈಕ್ ಮಾಡಿ ಹೊರ್ಕಣ್ಕ. ಹುರುಳಿಕಾಳು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹುರುಳಿಕಾಳನ್ನು ಐದರಿಂದ ಆರು ನಿಮಿಷ ಲೋ ಫ್ಲೇಮಾಗೆ ಇದನ್ನ ಲೈಕ್ ಮಾಡಿ ಹೊರ್ಕಣ್ಕ. ಹುರುಳಿಕಾಳು ಗರಿ ಗರಿ ಐಕ್ ಮತ್ತು ಇದ್ರದ್ದು ಕಲರ್ ಚೇಂಜ್ ಐಕ್. ಹುರುಳಿ ಪರಿಮಳ ಬಪ್ಪಲೋರಿಗೆ ಲೈಕ್ ಮಾಡಿ ಹೊರ್ಕಂಬ. ಈಗ ಹುರುಳಿನ ಹೊರದಾಯ್ತು. ಇದನ್ನೀಗ ತಣ್ಣಗಾಪಕ್ಕೆ ಬಿಡುವ. ಹೊರದಿಟ್ಕೊಂಡು ಹುರುಳಿನ ಒಂದು ಪಾತ್ರಕ್ಕೆ ಹೈಕೊಂಡಿದ್ದಿ. ಇದನ್ನ ಒಂದು ಮೂರ್ನಾಲ್ಕು ಸಲ ಲೈಕ್ ಮಾಡಿ ತೊಳ್ಕಣ್ಕ. ತೊಳೆದಿಟ್ಕೊಂಡು ಹುರುಳಿನ ನಾನೀಗ ಕುಕ್ಕರಿಗೆ ಹಾಕ್ತಾ ಇದ್ದಿ. ಮೂರು ಲೋಟ ನೀರು ಹಾಕ್ತಾ ಇದ್ದಿ. ಹುರುಳಿಕಾಳು ತುಂಬ ಗಟ್ಟಿ ಇರುತ್ತೆ, ಹಾಗಾಗಿ ಒಂದು ಆರು ಏಳು ವಿಸಿಲ್ ತೆಗಿಕತ್ತು, ಇಲ್ದಿರಿದು ಬೇವುದಿಲ್ಲ. ಹುರುಳಿಕಾಳನ್ನು ರಾತ್ರಿ ಎಲ್ಲ ನೆನೆಸಿ ಬೆಳಿಗ್ಗೆ ಬೇಯಿಸ್ತರು. ನಾನಿಲ್ಲ ರಾತ್ರಿ ನೆನ್ಸಕ್ಕೆ ಹೋಯಿಲ್ಲ, ಡೈರೆಕ್ಟಾಗಿ ಹುರಿದು ಬೇವಕ್ಕೆ ಹಾಕ್ತಾ ಇದ್ದಿ. ಕುಕ್ಕರ್ ಮುಚ್ಚಳ ಮುಚ್ಚಿ ಏಳು ವಿಸಿಲ್ ತೆಗಿತಾ ಇದ್ದಿ. ಒಂದು ಏಳು ವಿಸಿಲ್ ಆಯಿತು. ಈಗ ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದಿ. ಏಳು ವಿಸಿಲಿಗೆಲ್ಲ ಹುರುಳಿಕಾಳು ಚೆನ್ನಾಗಿ ಬೆಂದಿತ್ತು. ಬೆಂದು ಹುರುಳಿಕಾಳು ನೀರನ್ನು ಸಪ್ರೇಟಾಗಿ ಇಟ್ಕೊಂಡು ನಾನೀಗ ಹುರುಳಿಕಾಳನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದಿ. ಎರಡು ಬೌಲ್ ಆಪಷ್ಟಾಯಿತು ಬೆಂದ ಮೇಲೆ. ಇದಕ್ಕೆ ನಾನೀಗ ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿ ಹಾಕ್ತಾ ಇದ್ದಿ. ಕಡಿಕೆ ಸ್ವಲ್ಪ ನೀರು ಹಾಯ್ಕೊಂಡು ಇದನ್ನ ರುಬ್ಕೊಂಬ. ಈಗ ಬೇಯಿಸಿ ಇಟ್ಕೊಂಡು ಹುರುಳಿಕಾಳನ್ನು ರುಬ್ಕೊಂಡಾಯಿತು. ಈ ಹದದಾಗಿತ್ತು. ಈಗ ಒಗ್ಗರಣೆ ರೆಡಿ ಮಾಡ್ಕೊಂಬ. ಒಂದು ಪಾತ್ರಕ್ಕೆ ಮೂರು ಚಮಚ ಫಸ್ಟು ಎಣ್ಣೆ ಹಾಕ್ತಾ ಇದ್ದಿ.
ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ, ಒಂದು ಹನ್ನೆರಡು ಎಸಳು ಬೆಳ್ಳುಳ್ಳಿನ ಹಾಕ್ತಾಯಿದ್ದಿ. ನಾನಿಲ್ಲ ಬೆಳ್ಳುಳ್ಳಿನ ಸಿಪ್ಪೆ ತೆಗ್ದು ಜಜ್ಜಿ ಹಾಕ್ತಾ ಇತ್ತು. ಇದನ್ನ ಲಾಯ್ಕ್ ಮಾಡಿ ಫ್ರೈ ಮಾಡ್ಕೊಂಬ. ಹುರುಳಿ ಸಾರಿಗೆ ನಾವು ಎಷ್ಟು ಬೆಳ್ಳುಳ್ಳಿ ಹಾಕತ್ತೋ ರುಚಿ ಅಷ್ಟು ಲೈಕತ್ತ. ಹುರುಳಿ ಸಾರೆಲ್ಲ ಮಾಡ್ಕರೆ ಜಾಸ್ತಿ ಐಟಮ್ ಎಲ್ಲ ಏನು ಬೇಡ, ಮಾಮೂಲಿ ಐಟಮ್ ಹಾಕಿ ಒಂದು ಬೆಣ್ಗಲ್ಲಿನ ಒಗ್ಗರಣೆ ಮಾಡ್ರೆ ಅಷ್ಟು ಪರಿಮಳ ಅಷ್ಟು ಲೈಕತ್ತ. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಯಿತು. ಈಗ
ಮೂರು ಒಣಮೆಣಸನ್ನ ಕಟ್ ಮಾಡಿ ಹಾಕ್ತಾ ಇದ್ದಿ. ಇದನ್ನು ಅಷ್ಟೇ ಲೈಕ್ ಮಾಡಿ ಫ್ರೈ ಮಾಡ್ಕೊಂಬ. ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿದ್ದಿ. ಇದನ್ನು ಲೈಕ್ ಮಾಡಿ ಫ್ರೈ ಮಾಡ್ಕಣ್ಕ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದಿ.
ಅರ್ಧ ಚಮಚ ಅರ್ಶಿಣದ ಪುಡಿ. ಇದನ್ನು ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಹುರುಳಿಕಾಳು ಬೇಯಿಸಿ ಇಟ್ಕೊಂಡು ನೀರಿತ್ತಲ್ಲ, ಆ ನೀರನ್ನು ಹಾಕ್ತಾ ಇದ್ದಿ. ನೀರು ಹಾಕಿ ಆದಮೇಲೆ ಇದನ್ನ ಸ್ವಲ್ಪ ಹೊತ್ತು ಕುದಿಸುವ.
ನಾನು ಮಿಕ್ಸಿಗೆ ರುಬ್ಬಿ ಇಟ್ಟಿನಲ್ಲ ಹುರುಳಿಕಾಳನ್ನು, ಅದನ್ನ ಹಾಕ್ತಾ ಇದ್ದಿ. ಇದನ್ನು ಹಾಕಿ ಆದಮೇಲೆ ಎಷ್ಟು ನೀರು ಬೇಕಂದೇಳಿ ಕಂಡು ನೀರನ್ನು ಹೈಕಣ್ಕ. ನಾನು ಹುರುಳಿ ರುಬ್ಬಿ ಇಟ್ಕೊಂಡು ಪಾತ್ರದಾಗೆ ನೀರು ಹಾಕ್ತಾ ಇದ್ದಿ. ನೀರು ಹಾಕಿ ಆದಮೇಲೆ ಲಾಯ್ಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ನೀರು ಬೇಕಂಬಾಗಿದ್ದರೆ ಸ್ವಲ್ಪ ನೀರು ಜಾಸ್ತಿ ಹಾಕಿ, ದಪ್ಪ ಬೇಕಂಬಾಗಿದ್ದರೆ ನೀರು ಸ್ವಲ್ಪ ಕಮ್ಮಿ ಹೈಕಣ್ಕ. ನನಗೆ ಈ ಹದದಾಗಿದ್ದರೆ ಸಾಕು. ಎರಡು ಚಮಚ ಆಪಷ್ಟು ಖಾರದ ಪುಡಿ ಹಾಕ್ತಾ ಇದ್ದಿ.
ನೀವು ಖಾರ ಕಮ್ಮಿ ತಿಂದಾರೆ ಸ್ವಲ್ಪ ಖಾರ ಕಡಿಮೆ ಹಾಕಣಿ, ಇಲ್ಲ ಅಂದರೆ ಜಾಸ್ತಿ ಹಾಕಿ. ಹುರುಳಿ ಸಾರಿಗೆಲ್ಲ ಖಾರ ಎಲ್ಲ ಸ್ವಲ್ಪ ಜಾಸ್ತಿನೇ ಇರ್ಕ, ಆಗಳಿಕೆ ಲಾಯ್ಕ್ ಆಬ್ದು. ಇದನ್ನ ಲಾಯ್ಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ನಾನಿವತ್ತು ಹುರುಳಿ ಸಾರಿಗೆ ಪುಡಿ ಉಪ್ಪು ಹಾಕ್ತಾ ಇಲ್ಲ, ರುಚಿಗೆ ತಕ್ಕಷ್ಟು ಕಲ್ಲು ಉಪ್ಪು ಹಾಕ್ತಾ ಇದ್ದಿ. ಉಪ್ಪು ಹಾಕಿ ಆದ್ಮೇಲೆ ಒಂದು ಸೌಟ್ ತಕೊಂಡು ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಸುಮಾರು ಎಂಟರಿಂದ ಹತ್ತು ನಿಮಿಷ ಲೈಕ್ ಮಾಡಿ ಕುದಿಸ್ಕೊಂಬ ತಟ್ಟೆ ಮುಚ್ಚಿ.
ಈಗ ಸುಮಾರು ಹೊತ್ತಾಯಿತು, ತಟ್ಟೆ ತೆಗಿತಾ ಇದ್ದಿ. ಹುರುಳಿ ಸಾರು ಚೆನ್ನಾಗೆ ಕೊದ್ದಿತ್ತು. ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಹುರುಳಿ ಸಾರು ಮಾಡ್ತಾರೆ. ನಾನಿವತ್ತು ತುಂಬ ಸಿಂಪಲ್ಲಾಗಿ ನಮ್ಮನೆಗೆಲ್ಲ ನಾವು ಯಾವ ರೀತಿ ಹುರುಳಿ ಸಾರು ಮಾಡುತ್ತೋ ಹಾಗೆ ಮಾಡಿ ತೋರಿಸಿದಿ. ಹುರುಳಿಕಾಳು ಸಾಮಾನ್ಯ ಶೀತ ಜ್ವರ ಕಡಿಮೆ ಮಾಡತ್ತಂಬ್ರ. ಹುರುಳಿ ಉಷ್ಣ ಪದಾರ್ಥ, ಇದನ್ನು ತಿಂದ್ರಿಂದ ದೇಹದ ಉಷ್ಣಾಂಶ ಹೆಚ್ಚತ್ತ. ಈಗ ಸಿಂಪಲ್ಲಾಗಿ ಹುರುಳಿ ಸಾರು ರೆಡಿ ಆಯಿತು. ನಾನಿವತ್ತು ಮಲೆನಾಡು ಶೈಲಿಯಲ್ಲಿ ಹುರುಳಿ ಸಾರು ಸಿಂಪಲ್ಲಾಗಿ ಹೆಂಗೆ ಮಾಡೋದಂತ ತೋರಿಸಿಕೊಟ್ಟಿದ್ದೀನಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಒಮ್ಮೆ ಮನೆಗೆ ಟ್ರೈ ಮಾಡಿ ಹಾಗೂ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you.